ಕಲ್ಯಾಣ ಕುಂಬಳಗೆ ಸರ್ ತುಂಬುದ ಆತ್ಮೀಯ ಹಾರ್ದಿಕ ಸ್ವಾಗತವನ್ನು ಸಹ ಕೋರ್ತಾ ಇದ್ದೇನೆ, ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ಹೇಳಲಿಕ್ಕೆ ಬಯಸ್ತೀನಿ. ನಮ್ಮ ತಾಲೂಕಿನಲ್ಲಿ ಸುಮಾರು ನಾನು ಇಪ್ಪತ್ತೆಂಟು ವರ್ಷ ಸೇವೆ ಸಲ್ಲಿಸ್ತಾ ಇದ್ದೀನಿ. ಅವರ ಸೇವೆನೇ ಇವತ್ತಿನ ಈ ಜನ, ಈ ಊರಿನ ಪ್ರೇಮ ಪ್ರೀತಿ ನೋಡಿದ್ರೆ ಗುರ್ತಾಗ್ತಾ ಇದೆ ಶರಣಪ್ಪ ಸರ್ ಎಷ್ಟು ಒಂದು ಒಳ್ಳೆ ರೀತಿಯಾಗಿ ಅವರ ಕಾರ್ಯವನ್ನು ಮಾಡಿದ್ದಾರೆ ಅಂತೇಳಿ ನಮ್ಮ ಎಲ್ಲ ಕಣ್ಣಿಗೆ ಕಾಣದಂತೆ ಶರಣಪ್ಪ ಸರ್ ಸದಾ ನಮ್ಮ.
ಮುಖ್ಯವಾದ ಘಟ್ಟ ಶ್ರೀ ಶರಣಪ್ಪ ಬಿರಾದಾರ್ ಮುಖ್ಯ ಗುರುಗಳು ಇವರ
ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಹೃದಯ ಸ್ಪರ್ಶಿಯಾಗಿರುವಂತಹ ಕಾರ್ಯಕ್ರಮದ ಕುರಿತಾಗಿ ಒಂದಿಷ್ಟು ನನ್ನ ಭಾವನೆಗಳನ್ನ ತಮ್ಮ ಎದುರಿಗೆ ಹೇಳುವುದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಶಾಲೆಯ ಎಲ್ಲ ಮಕ್ಕಳು ಹೊಸ ಬಟ್ಟೆಗಳನ್ನ ಹಾಕೊಂಡಾರ. ನಾ ಘಟನಾ ಕ್ರಮಗಳ ಬಗ್ಗೆ ಹೇಳ್ತಾ ಇದ್ದೀನಿ.
ಮಕ್ಕಳಿಗೆ ದೀರ್ಘದಂಡ ನಮಸ್ಕಾರ ಮಾಡ್ಲತ್ತಾರ, ಈ ಕಡೆ ಊರವರಿಗೆ ದೀರ್ಘದಂಡ ನಮಸ್ಕಾರ ಮಾಡ್ಲತ್ತಾರ. ಇದೆಂತ ಮನುಷ್ಯರೇ ಅನಿಸಬಹುದು. ಆದ್ರೆ ಇದು ಸಾಂಕೇತಿಕ ಅಷ್ಟೇ. ಇದು ಏನ್ ತೋರಿಸ್ಕೊಡ್ತದ ಅಂತಂದ್ರೆ, ಮಕ್ಕಳ ಬಗ್ಗೆ ಇರ್ತಕ್ಕಂಥ, ಅವರಲ್ಲಿ ಮಕ್ಕಳ ಬಗ್ಗೆ ಇರ್ತಕ್ಕಂಥ ಅಪ್ರತಿಮವಾಗಿರ್ತಕ್ಕಂಥ ಪ್ರೀತಿ, ಇನ್ನೊಂದು ಕಡೆ ಈ ಊರವ್ರ ಬಗ್ಗೆ ಇರ್ತಕ್ಕಂಥ ಅಪ್ರತಿಮವಾಗಿರ್ತಕ್ಕಂಥ ಪ್ರೀತಿ.
ಕಡೆ ಬಂದಿದ್ದ ಸ್ಟೇಜ್ ಕಡೆ ಬಂದಾಗ ಈ ಊರಿನ ಮಹಿಳೆಯರು, ಈ ಊರಿನ ಮಕ್ಕಳು, irrespective of caste and creed, ಯಾವುದೇ ಜಾತಿ ಇಲ್ಲ, ಯಾವುದೇ ಮತ ಇಲ್ಲ, ಯಾವುದೇ ಪಂಗಡ ಇಲ್ಲ, ಯಾವುದೇ ಭೇದ ಇಲ್ಲ.
ಸನ್ಮಾನ ಮಾಡ್ತಾರೆ. ಇದು ಒಂದು ಸ್ಥಳದಲ್ಲಿ ಆಗಿಲ್ರಿ, ಗ್ರಾಮ ತುಂಬ ಆಗ್ಯದ. ಗ್ರಾಮ ತುಂಬ ಇಂಥ ಸನ್ಮಾನ ಆಗ್ಯದ, ಇಂಥ ಸನ್ಮಾನ ಆಗ್ಯದ. ಇದು ನೋಡ್ತಾ ಇದ್ರ ಎಲ್ಲೋ ನಾವು ಕಥೆದೊಳಗೆ ಕೇಳಿರ್ಬೇಕು, ಎಲ್ಲೋ ಒಂದು ಘಟನೆ ಕೇಳಿರ್ಬೇಕು. ರಾಧಾಕೃಷ್ಣ ಮೈಸೂರಿಂದ ಟ್ರಾನ್ಸ್ಫರ್ ಆಗಿ ಬರೋ ವೇಳೆಕ ಚಾರೋಟಿ ಹಿಡಿದು ಅವ್ರ ಹುಡುಗರು ಎಳ್ಕೊಂಡು ಅಲ್ಲೆಲ್ಲೋ ರೈಲ್ವೆ ಸ್ಟೇಷನ್ ಕೊಯ್ದಿರ್ಬೇಕಂತ ಕಥೆದೊಳಗೆ ಕೇಳ್ತೇವೆ. ನಾವು ನೋಡಿಲ್ಲ, ಬರ್ದಾರ ಏನೋ ಬರ್ದಾರ ಕೇಳಿದೇವಷ್ಟೇ. ಆದ್ರೆ ಇವತ್ತು ಕಣ್ಣಿನಿಂದ ನೋಡ್ತಾ ಇದ್ದೇವಲ್ಲ, ಈ ಊರಿನ ಸಮಸ್ತ ಗ್ರಾಮಸ್ಥರು ಪತಿ ಪತ್ನಿಯವರಿಗೆ ಮನೆ ಎದುರು ಕೂಡಿಸ್ಕೊಂಡು ಅವ್ರಿಗೆ ಸನ್ಮಾನ ಮಾಡ್ತಾರಲ್ಲ, ಅಲ್ಲಿ ಹಿಂದೂಗಳಲ್ಲ, ಅಲ್ಲಿ ದಲಿತರಲ್ಲ, ಅಲ್ಲಿ ಪೀಡಿತರಿಲ್ಲ, ಅಲ್ಲಿ ವಂಚಿತರಿಲ್ಲ, ಅಲ್ಲಿ ಬಡವರಿಲ್ಲ, ಅಲ್ಲಿ ಶ್ರೀಮಂತರಿಲ್ಲ, ಎಲ್ಲರೂ ಸರಿ ಸಮಾನಾಗಿ ತಮ್ಮ ಗ್ರಾಮದ ಗೌರವದ ಪುಣ್ಯ ಪುರುಷನಿಗೆ ಗೌರವವನ್ನ ಸೂಚಿಸ್ತಾ ಇದ್ದಾರಲ್ಲ. ನಾನು ವಿಶ್ರಾಂತ ಪ್ರಾಂಶುಪಾಲರಾಗಿರ್ತಕ್ಕಂಥ ಡಾಕ್ಟರ್ ಚಂದ್ರಶೇಖರ್ ಸರ್ ಜೊತೆ ಮಾತಾಡ್ತಾ ಇದ್ದೆ. ಸರ್, ತಾವು ಇಂಥದ್ದೆಲ್ಲಾರ ಘಟನೆಯನ್ನ ನೋಡಿದ್ರೇನ್ರಿ ಅಂತ. ಅವ್ರು ಇಡೀ ಜೀವನದೊಳಗೆ ನಾ ಇಂಥ ಘಟನೆ, ಹೃದಯ ಸ್ಪರ್ಶಿಯಾಗುವಂಥ ಘಟನೆ ನನ್ನೆಲ್ಲೂ ನೋಡಿಲ್ರಿ, ನನ್ನ ಕಣ್ಣಾಗ ನೀರು ಹೊಂಟವ್ರಿ, ನನ್ನ ಕಣ್ಣು ಒದ್ದೆ ಆಗ್ಲತ್ತವ್ರಿ ಅಂತೇಳವ್ರು ನನಗೆ ಹೇಳ್ತಾ ಇದ್ರು. ಇದಕ್ಕಿಂತ ದೊಡ್ಡ ಪ್ರೀತಿ ಮತ್ತೇನ್ ಬೇಕ್ರಿ? ಇದಕ್ಕಿಂತ ದೊಡ್ಡ ಪ್ರೀತಿ, ಇದಕ್ಕಿಂತ ದೊಡ್ಡ ಗೌರವ ನಮಗೆ ಮತ್ತೇನ್ ಬೇಕು?